ನೆಲಮಂಗಲ ತಾಲೂಕಿನಲ್ಲಿ ಅಧಿಕ ಕೈಗಾರಿಕಾ ಪ್ರದೇಶ ಹೊಂದಿರುವ ಪಂಚಾಯಿತಿ ಎಂದರೆ ಅದು ಸೋಂಪುರ ಪಂಚಾಯಿತಿ. ಹೊರಗಡೆಯಿಂದ ಬಂದ ಸಾವಿರಾರು ಜನಸಂಖ್ಯೆಯಲ್ಲಿ ತುಂಬಿರುವ ಸೋಂಪುರ ಪಂಚಾಯಿತಿಯಲ್ಲಿ ಹಲವಾರು ಸಮಸ್ಯೆಗಳು ಇದ್ದೇ ಇವೆ. 30-12-2023ರಂದು ನಡೆದ ಗ್ರಾಮ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಜನಸಾಮಾನ್ಯರು ಹಲವಾರು ಸಮಸ್ಯೆಗಳನ್ನು ಅಧಿಕಾರಿಗಳ ಮುಂದೆ ಇಟ್ಟರು. ಅದನ್ನು ಅಧಿಕಾರಿಗಳು ಹಾಗೂ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಮುಂದಿನ ದಿನಗಳಲ್ಲಿ ಜನಸಾಮಾನ್ಯರ ಸಮಸ್ಯೆಗಳನ್ನು ಬಗೆಹರಿಸಿಕೊಡುವುದಾಗಿ ತಿಳಿಸಿದರು.
ಈಗಾದ್ರೂ ಪ್ರಪೋಸಲ್
ಡಾಬಸ್ಪೇಟೆಗೆ ಒಂದು ಪ್ರಪೋಸಲ್ ಇದೆ, ನೆಲಮಂಗಲ ಪ್ರಪೋಸಲ್ ಇದೆ. ಅದು ಗೊತ್ತಾಯ್ತು ಪ್ರಪೋಸಲ್ ಬಂದಿರೋದು ಅಂದ್ಕೊಂಡು ಹಂಗೆ ಮುಚ್ಕೊತ.
ಸರ್, ಇದೇ ತರ 2009ರಲ್ಲೂ ಆಯ್ತು ಸರ್ ಇದು.
ಇದೇ ನಾನು ಹೇಳ್ತಾ ಇರೋದು, ಜನತಾ ಬಜಾರ್ ಆದಂಗೆ ಇವ್ರದ್ದು ಪ್ರೈವೇಟ್ ಅಂಗಡಿ ಇದ್ದಂಗೆ ಇದೇ ಸಮಸ್ಯೆ.
ಸರ್, ಹೇಳ್ತೀನಿ ಕೇಳಿ.
ಅದನ್ನ ಜಾಸ್ತಿ ಚರ್ಚೆ ಮಾಡಿದ್ರೆ ಇದು ಮಾಡಲ್ಲ. MLA ಹತ್ರ ಹೋಗಿ ಕುಂತದ್ದು ಹಠ ಬಿಟ್ಟು ಆಕ್ಷನ್ ಅಂದ್ರೆ ನಾವು ಮಾಡ್ಕೊಡಕ್ ಅಭ್ಯಂತರ ಏನಿಲ್ಲ, ಹಾಕ್ಬಿಡ್ತೀವಿ.
ಸರ್, ಇದು ನೀವ್ ಹೇಳ್ತಾ ಇರೋದು ನಾವು ಅನುಭವಿಸಿದೀವಿ, ಇಲ್ಲ ಅಂತಲ್ಲ. ಅದರಲ್ಲಿನೂ ಸಹ MSI ಒಂದು ಏನು ಒಂದು ಜಾಗನ ಪರಿಶೀಲನೆ ಬರೀತಲ್ಲ, ಅವರೇ ಎಲ್ಲ ತಪ್ಪು ಮಾಹಿತಿ ಕೊಟ್ಬಿಡ್ತಾರೆ ಇಲಾಖೆ.
ತಪ್ಪು ಮಾಹಿತಿ ಕೊಡಲ್ಲ, ತಪ್ಪು ಮಾಹಿತಿ ಕೊಡಂಗ್ ಮಾಡುತ್ತೆ ವ್ಯವಸ್ಥೆ, ವ್ಯವಸ್ಥೆ ಹಂಗ್ ಮಾಡುತ್ತೆ ರೀ.
ಸರ್, ನಂದೊಂದು ಕ್ವಶನ್ ಇದೆ. ತಾವು ದಯವಿಟ್ಟು ಡಾಬಸ್ಪೇಟೆಗೆ ಬಂದ್ರೆ 6 ಗಂಟೆಗೆ ತೆಗೆದಿರೋದು, 5 ಗಂಟೆಗೆ ತೆಗಿತಾರೆ. ನೀವು ಇಲಾಖೆಯವರು ಬರ್ತೀರಾ, ಜೀಪ್ ನಿಲ್ಲಿಸ್ತೀರಾ, ಮತ್ತೆ ಹೋಗ್ತೀರಾ ಅಷ್ಟೇ, ಬೇರೆ ಏನು ಮಾಡ್ತಿಲ್ಲ ಇಲ್ಲಿ ಡಾಬಸ್ಪೇಟೆಯಲ್ಲಿ. ಅವರು ಅದಕ್ಕೆ ಏನು ಅದು ಯಾವ ತರ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಇಲ್ಲಿ ಹೊಡಿತಿದ್ದಾರೆ ಜನ ಡಾಬಸ್ಪೇಟೆಯಲ್ಲಿ, ನೀವೇನು ಕ್ರಮ ವಹಿಸ್ತಿಲ್ಲ. ಒಂದು ಎರಡನೇದು ಬಂದು ಅಬ್ಕಾರಿ ಇಲಾಖೆಯವರು ಏನು ಕದ್ದು ಮಾರಾಟ ಮಾಡೋ, ಎಣ್ಣೆ ಮಾರಾಟ ಮಾಡೋರ ಮೇಲೆ ಕೇಸ್ ದಾಖಲು ಮಾಡಕ್ಕೆ ಹೋಗ್ತಾ ಇಲ್ಲ ಇತ್ತೀಚೆಗೆ. ಪೊಲೀಸ್ ಇಲಾಖೆಯವರು ಎಲ್ಲೋ ಅಲ್ಲೋ.
ಆದ್ರಿಂದ ನಮ್ಮ ಒಂದು ಸೋಂಪುರ ಗ್ರಾಮದಲ್ಲಿ ಇರ್ತಕ್ಕಂಥ MSI ಮಳಿಗೆ ಒಂದು ಸರ್ಕಾರ ನಿಯಮದಡಿ ಕ್ಲೋಸ್ ಆಯಿತು. ಅದೇ ನಿಯಮದಡಿ ತೆರೆಯಕ್ಕೆ ಸುಮಾರು ಸರಿ ನೀವು ಸ್ಥಳ ಪರಿಶೀಲನೆ ಮಾಡಿದ್ದೀರಾ, ಪರ್ಮಿಷನ್ ಕೊಡಲ್ಲ. ಆದ್ರೆ ಖಾಸಗಿಯವರಿಗೆ ಮಾತ್ರ ಈಸಿಯಾಗಿ ಪರ್ಮಿಷನ್ ಕೊಡ್ತೀರಾ, ಯಾಕೆ?
ಇದನ್ನ ವೇದಿಕೆಯಲ್ಲಿ ಹೇಳಕ್ ಬರಲ್ಲ, ಆದ್ರೂ ನಾನು ಹೇಳ್ತೀನಿ ವೈಯಕ್ತಿಕವಾಗಿ. ಈಗ ನಮ್ಮ ಇವ್ರ ಯಜಮಾನರದ ಒಂದು ಕಿರಾಣಿ ಅಂಗಡಿ ಇದೆ ಇಲ್ಲಿ, ಒಂದು ಕಿರಾಣಿ ಅಂಗಡಿ ಎದುರಿಗೆ ಒಂದು ಜನತಾ ಬಜಾರ್ ಅಂಗಡಿ ತೆಗೆದ್ರೆ ಅವ್ರೇನ್ ಮಾಡ್ತಾರೆ, MLA ಹತ್ರ MP ಹತ್ರ ಹೋಗಿ ಆ ಜನತಾ ಬಜಾರ್ ಬಂದ್ ಮಾಡ್ಸಿದ್ರೆ ಅಲ್ಲಿ ವ್ಯಾಪಾರನೇ ಆಗಲ್ಲ ಅಂತ. ಹೌದೇನ್ರಿ ಹೇಳ್ರಿ? ಅದೇ ಸಮಸ್ಯೆ ಇಲ್ಲಿ ಆಗ್ತಾ ಇದೆ. ಒಂದು ಅಬಕಾರಿ ಲೋಕ, ಅಬಕಾರಿ ಇಲಾಖೆಯವರು ಅಬಕಾರಿ ಸಂಬಂಧದ
ಇಟ್ಕೊಂಡಿದ್ವಿ. ಫ್ರಿಡ್ಜ್ ಸ್ವಲ್ಪ ಫ್ರಿಡ್ಜ್ ಇರೋದ್ರಿಂದ ಅಲ್ಲೊಂದು ಫ್ರಿಡ್ಜ್ ಅಲ್ಲಿ ಇಡ್ಲೇಬೇಕಾಗುತ್ತೆ ಐಟಮ್ಸ್ ಎಲ್ಲ, ಲಸಿಕೆಗಳನ್ನೆಲ್ಲ, ಹಾಗಾಗಿ ಉಪಯೋಗಿಸ್ಕೊಂತ ಇದ್ವಿ. ಆನಂತರ ಈಗ ಸದ್ಯದಲ್ಲೇ ಲೆಟರ್ ಕೊಟ್ಟಿದ್ದೀವಿ ಕಂದಾಯ ಇಲಾಖೆಗೂ ಕೂಡ. ಇಲ್ಲಿ ಪವರ್ ಸಪ್ಲೈ ಬಂದ ತಕ್ಷಣ ಅದು ಖಾಲಿ ಮಾಡ್ಕೊಡ್ತೀವಿ, ಬೇರೆ ಯೂಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಎಲ್ಲ ಕೆಲವೊಂದು ಮಾಹಿತಿಗಳನ್ನ ಹೇಳಿದ್ದಾರೆ. ನೆಕ್ಸ್ಟ್ ಇದ್ರಲ್ಲಿ ಪ್ರತಿಕ್ರಿಯೆ ಮಾಡಿ. ಓಕೆ, ಕಂದಾಯ ಇಲಾಖೆಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ರೇಷ್ಮೆ ಇಲಾಖೆಯವರು
ಜನ ಎಡೆಹಳ್ಳಿ ಗ್ರಾಮಸ್ಥರನ್ನ ಬೇಕಾದ್ರೆ ಹೋಗಿ ಕೇಳಿ, ಆ ಊರಿನ ಜನ. ಅದಕ್ಕೆ ಅಲ್ಲಿ ಬಂದ್ಬಿಟ್ಟು ನಾವು ಏನೋ ಒಂದು ಬೋರ್ ಹಾಕ್ಸ್ಕೊಂಡು ನೀರ್ ಸಿಕ್ಕಿದ್ರೆ ಬಂದ್ ಗಲಾಟೆ ಮಾಡಿದ್ರು. ಯಾಕೆಂದ್ರೆ ನಾವು ಸ್ಮಶಾನದ ಪಕ್ಕ ಯಾರನ್ನ ಪಾರ್ಕ್ ವಾಕ್ ಮಾಡಕ್ ಪಾರ್ಕ್ ಮಾಡಕ್ ಆಗುತ್ತಾ? ನೀವೇ ಹೇಳ್ರಿ. ಪಾರ್ಕ್ ಬೇಕಾದ್ರೆ ಮಾಡಿ, ಇಲ್ಲಿ ಬೇಡ ಅಂತ. ದಯವಿಟ್ಟು ಯಾರ್ಯಾರು ಅದಕ್ಕೆ ವಿರೋಧ ಮಾಡ್ತಾರೋ ನೀವು ಅವ್ರನ್ನೆಲ್ಲ ಸಮಜಾಯಿಸಿ ಮಾಡಿ. ಒಂದ್ ಕಸಿನ ಘಟಕ ಅಲ್ಲಿ ಅವಶ್ಯಕತೆ ಐತೆ. ಮುಂದೆ ಇವತ್ ನಾವು 2 ವರ್ಷ ಇನ್ನು ಮುಗ್ದೋಯ್ತು, ನೆಕ್ಸ್ಟ್ ಇನ್ನ 5 ವರ್ಷ ಆದ್ಮೇಲೆ ಒಂದೇ ಒಂದು ಅಡಿ ಜಾಗನೂ ಸಿಗಲ್ಲ, ಸರ್ಕಾರದ ಜಾಗ ಸಿಗಲ್ಲ. ದಯವಿಟ್ಟು ಅಲ್ಲೊಂದು ಕಸಿನ ಘಟಕ ಮಾಡಕ್ಕೆ ನೀವು ಶ್ರದ್ಧೆ ವಹಿಸಿ ಅದೊಂದು ಮಾಡ್ಕೊಡ್ಬೇಕು.
ಎಲ್ಲ
ಆಮೇಲೆ 3 ಎಕರೆನ 3.75 ಎಕರೆನ ಅಷ್ಟೇ ಅಕ್ವೈರ್ ಮಾಡಿರೋದು. ಉಳ್ಕೆದೇನಿದೆ ಜಮೀನು ಅದನ್ನ ದಯವಿಟ್ಟು ಸ್ಮಶಾನಕ್ಕೆ ಮೀಸಲಾಗಿ ಇಡ್ಬೇಕು ಅಂತ ನಾನು ನಿಮ್ಮನ್ನ ಕೇಳ್ಕೊಂತ ಇದ್ದೀನಿ.
ಓಕೆ ಓಕೆ, ಈಗ ಅದೇ ಯಾಕೆಂದ್ರೆ.